Hi friends, GowdruHudugi ಚಾನಲ್ಗೆ ಸ್ವಾಗತ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಎರಡು ಬಟ್ಟಲು ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಎಲ್ಲ ಅಡುಗೆಯನ್ನು ಮಾಡಿ ನಿಮಗೆ ಬೇಜಾರಾಗಿದ್ದರೆ ತಿನ್ನೋದಕ್ಕೆ ಈ ಥರ ಮಾಡ್ಕೊಳ್ಳಿ. ಇವಾಗ ಮತ್ತೆ ಇದಕ್ಕೆ ಹೆಸರು ಕಾಳು ಹಾಕೋತಾ ಇದ್ದೀನಿ ನೋಡಿ. ಮತ್ತು ಚನ್ಗಿ ಬೇಳೆ ಕೂಡ ಹಾಕೋತಾ ಇದ್ದೀನಿ ಒಂದು ಬಟ್ಟಲಾಗುವಷ್ಟು. ಅದಕ್ಕೆ ಮತ್ತು ಉದ್ದಿನ ಬೇಳೆ ಕೂಡ ಹಾಕೋತಾ ಇದ್ದೀನಿ ನೋಡಿ. ಕಡಲೆಬೇಳೆ ಕೂಡ ಒಂದು ಬಟ್ಟಲು ಹಾಕೋತಾ ಇದ್ದೀನಿ. ಮತ್ತು ಉದ್ದಿನ ಬೇಳೆ ಕೂಡ ಹಾಕೋತಾ ಇದ್ದೀನಿ ನೋಡಿ. ಇದಕ್ಕೆ ನೀರು ಹಾಕೋಬೇಕು ನೋಡಿ. ಸ್ವಲ್ಪ ನೆನಪು ಹೋಗಿತ್ತು ನನಗೆ, ಅದಕ್ಕೋಸ್ಕರ ನೀರು ಹಾಕೊಂಡು ತೊಳ್ಕೊಂಡು ಬಂದುಬಿಟ್ಟು ಮತ್ತು ಆಮೇಲೆ ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ ನೋಡಿ ಒಂದು ಬಟ್ಟಲಾಗುವಷ್ಟು. ಒಂದೆರಡು ಸಾರಿ ತೊಗೊಂಡು ತೊಳ್ಕೊಂಡ್ಬಿಟ್ಟು ಬರಬೇಕು. ತೊಗರಿಬೇಳೆನೂ ಕೂಡ ಶೇವ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಒಂದು ಮೂರು ನಾಲ್ಕು ಸಾರಿ ತೊಳ್ಕೊಂಡ್ಬಿಟ್ಟು ಬರಬೇಕು. ಒಂದು ನೈಟ್ ನಿನ್ನೆ ರಾತ್ರಿ ಇಟ್ಕೊಂಡಿದ್ದು ನಾನು. ಒಂದು ನೈಟ್ ಅದ್ರೊಳಗೆ ಬೆಳಗ್ಗೆ ಎದ್ದು ಮತ್ತು ಇನ್ನೊಂದು ಎರಡು ಸಾರಿ ತೊಳ್ಕೊಂಡು ತೊಳ್ಕೊಂಡು ಆಮೇಲೆ ಮತ್ತೆ ಮಿಕ್ಸಿ ಹಾಕ್ಬೇಕು ನೋಡಿ. ಇದಕ್ಕೆ ಈ ಥರ ಮುಚ್ಚಿಟ್ಕೊಂಡು ಬೆಳಗ್ಗೆ ಬೆಳಗ್ಗೆ ನೋಡಿ ಈ ಥರ ಮಿಕ್ಸಿ ಹಾಕೋತಾ ಇದ್ದೀವಿ ನೋಡಿ. ಜಾಸ್ತಿ ಏನು ಸಣ್ಣ ಆಗಬಾರ್ದು ಇದು, ಭಾಳ ಅಷ್ಟೇ ಮೀಡಿಯಮ್ ಸೈಜ್ ಮೀಡಿಯಮ್ ಇರಬೇಕು ನೋಡಿ. ಎಲ್ಲನೂ ಮಿಕ್ಸ್ ಮಾಡಿಕೊಂಡು ದೋಸೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆ ಆಗಿದೆ ನೋಡಿ. ಈ ಥರ ಆಗಿದೆ ಹಿಟ್ಟು ನೋಡಿ. ನಾಲ್ಕೈದು ಗಂಟೆ ಆಯಿತು. ಮಕ್ಕಳು ಸ್ಕೂಲಿಂದ ಬರುವ ಟೈಮಿನಲ್ಲಿ ಎಲ್ಲನೂ ತ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಇನ್ನೊಂದು ಬೊಗಣ್ಯಾಗ ಬೇರೆ ಕಡೆಗೆ ತಗೊಂಡು ಆಮೇಲೆ ಅದಕ್ಕೆ ಉಪ್ಪು ಖಾರ ಏನು ಬೇಕಾಗಿದ ಅಜ್ವಾನ ಜೀರಿಗೆ ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಈ ಥರ ಮಕ್ಕಳು ಬರುವ ಟೈಮ್ನಲ್ಲಿ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಎಳ್ಳು ಹಾಕ್ಕೊಂಡಿದ್ದೀನಿ ನೋಡಿ. ಬಾಯಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ ದೋಸೆ ಜೊತೆಯಲ್ಲಿ. ನಮ್ಮ ಮಕ್ಕಳು ಇಷ್ಟ ಮಾಡಿ ತಿಂತಾರೆ ನೋಡಿ. ನೀವು ನಿಮ್ಮ ಮನೆಯಲ್ಲಿ ಮಾಡ್ಕೊಂಡು ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಮುಂದೆ ಬರುವ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಿಮಗೆ ತಲುಪುತ್ತೆ ನೋಡಿ. ಇಷ್ಟೊತ್ತಕ್ಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗ್ತೀನಿ. ಇಂಟ್ರೆಸ್ಟಿಂಗ್ ವಿಡಿಯೋದಂದು ಹೊಸ ಹೊಸ ವಿಡಿಯೋಗಳಲ್ಲಿ ಮುಂದೆ ಸಿಗ್ತೀನಿ ನೋಡಿ. Thanks for watching.